ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಇವತ್ತು ಮಾರ್ಕೆಟ್ ಏನು ಮಾಡಿದ್ದೀವಿ, ಏನೇನು ಅಪ್ಡೇಟ್ಸ್ ಕೊಟ್ಟಿದ್ವಿ, ಯಾವ ಕಡೆ ರನ್ ಆಯಿತು, ಪ್ಲಸ್ 3 ಡೇಸಿಂದ ವೀಡಿಯೋ ಮಾಡಿಲ್ಲ ಫೆಸ್ಟಿವಲ್ ಬ್ಯುಸಿಯಲ್ಲಿ. ಬಟ್ ನಾನು ಹೇಳಿದ್ದೆ ನಿಮಗೆ, ಬೇಕಾದರೆ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿ ನಾಳಿದ್ದಿಗೆ ಲೈವಲ್ಲಿ ಬಂದು ಏನಾದರೂ ಅಪ್ಡೇಟ್ ಇದ್ದರೆ ಕೊಡ್ತೀನಿ, ಇಲ್ಲ ಅಂದರೆ ನಿಮಗೆ ಆಗಿಲ್ಲ ಸರ್, ನಮಗೆ ಪ್ರಾಬ್ಲಮ್ ಇದೆ, ಲೆವೆಲ್ಸ್ ಬೇಕು, ಇಲ್ಲಾಂದರೆ ಆಗಲ್ಲ ಅಂತ ಯಾರಾದ್ರೂ ಲೆವೆಲ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ನಿಮ್ಗೆ ಕಾಮೆಂಟ್ ಮಾಡಿ, ಎಲ್ಲರಿಗೂ ನಾನೇ ಕಾಲ್ಸ್ ಕೊಟ್ಬಿಡ್ತೀನಿ. ಯುಗಾದಿ ಆಫರ್ ತಗೊಂಡು ಟ್ರೇಡ್ ಮಾಡಿ, 100% ಪ್ರಾಫಿಟ್ ಬರುತ್ತೆ. ಓಕೆ, ಕಾಲ್ಸ್ ಬರ್ತವೆ, ಯಾರಿಗಾದ್ರೂ ಬೇಕಿದ್ರೆ ಹೇಳಿ. ಬಟ್ ಕೇಳಿಸ್ಕೊಂಡ್ರಲ್ಲ, 2 ಡೇಸಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ನಿಮ್ಗೆ ಕಾಲ್ಸ್ ಬೇಕಂದರೆ ನಾನೇ ಕೊಟ್ಬಿಡ್ತೀನಿ. 100% ಅದು ಬರ್ದಿದ್ದೆ ಕೂಡ 100% ಪ್ರಾಫಿಟ್ ಬರುತ್ತೆ ಅಂತ ಅದು ನೋಡ್ಕೊಳ್ಳಿ. ಆ ಕಾಲ್ಸ್ ಕೂಡ ನಮ್ಮ ಟೆಲಿಗ್ರಾಮಲ್ಲೇ ತೋರಿಸ್ತೀನಿ, ಎಲ್ಲರಿಗೂ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಕಾಲ್ಸ್ ಕೂಡ ನಾನು ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ಡೇಟ್ ಬರುತ್ತೆ ಏಪ್ರಿಲ್ 10ನೇ ತಾರೀಕು, ನೋಡ್ಕೋಬೋದು ನೀವು. ಕಾಲ್ಸ್ ಬಂದಿರೋದು ಕೂಡ ಮಾರ್ನಿಂಗ್ 6:45ಗೆ. ಓಕೆ, ಬೆಳಿಗ್ಗೆ 6:45ಕ್ಕೆ ಕಾಲ್ ಕೊಟ್ಟಿರೋದು. ಓಕೆ, ಇಲ್ಲೊಂದು ಕಾಲ್ ಈ ಥರನೇ ಹೋಗುತ್ತೆ ಅಂತ ಇಲ್ಲಿ ಸ್ಕ್ರೀನ್ಶಾಟ್ ಸಮೇತ. ಮಾರ್ಕೆಟ್ 9:15 ಓಪನ್ ಆಗಿ 9:30ಗೆ ಕಾಲ್ ಎಂಟ್ರಿ ತಗೊಂಡು ಅದೇ ಕಡೆ ಹೋಗಿ ನಮ್ಮ ಟಾರ್ಗೆಟ್ವರೆಗೂ ಬಂದಿದ್ದು. Okay, all targets done, right. ಈ ಥರ 2 ದಿವಸ ಕೊಟ್ಟಿದ್ದೀನಿ, 2 ದಿವಸನೂ ಕೂಡ ಪ್ರಾಫಿಟ್ ಬಂದಿದೆ. ಇವತ್ತು ಏನು ಮಾಡಿದ್ವಿ ಸರ್ ಅಂದರೆ, ಇವತ್ತು ತುಂಬ ಸಿಂಪಲ್ ಇತ್ತು, ನೀವು ನೋಡ್ಕೋಬೋದು. ಇವತ್ತನ್ನು ತೋರಿಸ್ತೀನಿ ನಾನು. ಇಲ್ಲಿ ನೋಡ್ಕೊಳ್ಳಿ ನೀವು, ಇದು ಬ್ರೇಕ್ ಆದರೆ ಕೆಳಗಡೆ ಬಂದುಬಿಡುತ್ತೆ. ಇದು ಸಾರಿ, ಒಂದು ನಿಮಿಷ ನೋಡ್ಕೊಳ್ಳಿ, ಇದು ಬ್ರೇಕ್ ಆದರೆ ಇಲ್ಲಿವರೆಗೂ ಬಂದ್ಬಿಡುತ್ತೆ ಅಂತ ಹೇಳಿದ್ವಿ. ನೀವು ನೋಡ್ಕೊಳ್ಳಿ ಚಾರ್ಟ್ ಮೇಲೆ ಟ್ರೆಂಡ್ ಲೈನ್ ಬ್ರೇಕ್ ಆದರೆ ಬರುತ್ತೆ ಅಂತ. ಬ್ಯಾಂಕ್ ನಿಫ್ಟಿ ರೀಚ್ ಆಗಿಲ್ಲ, ಬಟ್ ನಮ್ಮ ಡೈರೆಕ್ಷನಲ್ಲೇ ಬಂತು. ಓಕೆ, ನಿಫ್ಟಿ ಪರ್ಫೆಕ್ಟಾಗಿ ಬಂದುಬಿಡ್ತು, ನೀವು ನೋಡ್ಕೋಬೋದು. ನೋಡಿ ಏನು ಟ್ರೆಂಡ್ ಲೈನ್ ಹಾಕಿದ್ವಿ, ಏನು ಕೆಳಗಡೆ ಬರುತ್ತೆ ಅಂತ ಬರ್ತಿದ್ದೀವಿ, ಪರ್ಫೆಕ್ಟಾಗಿ ಕೆಳಗಡೆ ಬಂದು ನಮ್ಮ ಲೆವೆಲ್ವರೆಗೂ ಬಂದು ಲೆವೆಲ್ ಹತ್ರ ನಿಂತಿದೆ. ಓಕೆ, ಇದು ಆಮೇಲೆ ಇವತ್ತು ಏನೇನು ಮಾಡಿದ್ವಿ ಅಂದರೆ ತುಂಬ ಸಿಂಪಲ್ ಇತ್ತು ಇವತ್ತು. ಬ್ಯಾಂಕ್ ನಿಫ್ಟಿಯಲ್ಲಿ PE, ಇಲ್ಲೊಂದು CE, ಇಲ್ಲೊಂದು PE. ಇದು ಲೈವಲ್ಲೇ ಮಾಡಿಸಿದ್ದು, ಸ್ಟೂಡೆಂಟ್ಸ್ ಕೈಯಲ್ಲಿ ಲೈವ್ ಟ್ರೇಡ್ ಮಾಡಿದ್ದದು. ಕಾಲ್ಸ್ ಅಪ್ಡೇಟ್ ಆಗಿದ್ದು, ಇದೊಂದು PE, ಸೆನ್ಸೆಕ್ಸಲ್ಲಿ ಒಂದು PE. ಸೆನ್ಸೆಕ್ಸಲ್ಲಿ ನಿಮಗೆ 500 ಪಾಯಿಂಟ್ಸ್ ಪ್ರಾಫಿಟ್ ಬಂತು, 500 ಪಾಯಿಂಟ್. ಓಕೆ, 500 ಪಾಯಿಂಟ್ಸ್ ಪ್ರಾಫಿಟ್ ಬಂತು. 200ಗೆ ಎಂಟ್ರಿ ತೊಗೊಂಡ್ರೆ 700 ಹೋಯಿತು. ನಾವು ಟಾರ್ಗೆಟ್ 600 ಕೊಟ್ಟಿದ್ವಿ, ಅದು 700 ಹೋಯ್ತು, ಇನ್ನೂ 100 ಪಾಯಿಂಟ್ಸ್ ಎಕ್ಸ್ಟ್ರಾ ಹೋಯ್ತು. ಓಕೆ, ಇದು ಇವತ್ತು ಮಾಡಿರೋದು.
ಪ್ಲಸ್ ಈ ವಾರದಲ್ಲಿ ಮಂಡೇ ಟು ಫ್ರೈಡೇ ಕಂಪ್ಲೀಟಾಗಿ ಎಲ್ಲನೂ all calls, all days, full week close with green. Okay, full week close with green. ಈಗ ಒಬ್ರಿಗೆ ಡೌಟ್ ಬರುತ್ತೆ, ನಮ್ಮ ಗ್ರೂಪಲ್ಲಿರೋ ಸ್ಟೂಡೆಂಟ್ಸ್ಗೆ ಡೌಟ್ ಬರುತ್ತೆ, ಸರ್ ಬೆಳಿಗ್ಗೆ ಒಂದು ಸಿ ಕಾಲಲ್ಲಿ C to C exit ಆಗಿಬಿಟ್ಟಲ್ಲ sir, ಅದ್ರ ಕತೆ ಏನು ಸರ್? ಇಲ್ಲಿ ನೋಡ್ಕೋಬೋದು ನೀವು, ಬೆಳಿಗ್ಗೆ ಒಂದು ಸಿ ಕಾಲಿತ್ತು, ಇದು ಸ್ಟಾಪ್ ಲಾಸ್ 240 260 ಇತ್ತು, ಇದಿತ್ತು, ಇದು 20 ಪಾಯಿಂಟ್ಸ್ ಮಾತ್ರ ಹೋಯಿತು. ನಾನು ಕೊಡಬೇಕಾದ್ರೆ ಹೇಳಿದ್ದೆ ಇಲ್ಲಿ ರಿಸ್ಕ್ ಎಂಟ್ರಿ ಅಂತ. ಪ್ಲಸ್ 20 ಪಾಯಿಂಟ್ಸ್ ಹೋದ್ಮೇಲೆ ಇಲ್ಲೊಂದು ಮೆಸೇಜ್ ಬಂದಿರುತ್ತೆ, ನೀವು ನೋಡ್ಕೋಬೋದು, do TSL ಅಂತ. ಇಲ್ಲಿ do TSL ಅಂತ ನೋಡ್ಕೋಬೋದು ನೀವು. ಆವಾಗ ಕೂಡ ಪ್ರಾಫಿಟೆಲ್ಲ ಇತ್ತು 20 ಪಾಯಿಂಟು. TSL ಮಾಡಿ ರಿಸ್ಕ್ ಎಂಟ್ರಿ ಇದೆ ಇದು ಅಂತ ಹೇಳಿದ್ರೆ, TSL ಅಂತ ಗೊತ್ತಿಲ್ಲ ಸರ್ ನಮಗೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಟ್ರೈಲಿಂಗ್ ಸ್ಟಾಪ್ ಲಾಸ್. ಅದು ಮತ್ತೆ ಎಂಟ್ರಿ ಪ್ಲೇಸ್ ಬಂದಾಗ C to C exit ಆಯಿತು, ಅದರಲ್ಲಿ ನಮಗೇನು ಲಾಸ್ ಆಗಿಲ್ಲ. ಅದಾದಮೇಲೆ ಪಿ ತಗೊಂಡ್ವಿ, 500 ಪಾಯಿಂಟ್ಸ್ ಪ್ರಾಫಿಟ್ ಬಂತು, no problem. Okay, complete full ವಾರ ಎಲ್ಲ ಕಾಲ್ಸು ಎಲ್ಲ ದಿನವೂ ಪ್ರಾಫಿಟ್. ಈ 3 ಡೇಸಿಂದ ಮಾರ್ಕೆಟಲ್ಲಿ ನಾವು videos ಮಾಡಿದ್ರೆ ಸ್ವಲ್ಪ ಜನ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ತಾಯಿದ್ದಾರೆ, ಸರ್ ಲೆವೆಲ್ಸ್ ಬೇಕು ಲೆವೆಲ್ಸ್ ಬೇಕು ಅಂತ. ಫೆಸ್ಟಿವಲಿಂದ ಮಾಡೋಕ್ಕಾಗಿಲ್ಲ. ಮತ್ತೆ ಸೇಮ್ ನಿಮಗೆ ಮಂಡೆಯಿಂದ ರನ್ನಿಂಗ್ ಇರುತ್ತೆ, ಎಲ್ಲ ಲೆವೆಲ್ಸ್ ಇರುತ್ತೆ, ಲೆವೆಲ್ಸ್ ಅನಾಲಿಸಿಸು ಡೈರೆಕ್ಷನ್ ಎಲ್ಲನೂ ಇರುತ್ತೆ. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಫಾಲೋ ಮಾಡಿ. ಈ ವಿಡಿಯೋದಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು educational purpose ಅಷ್ಟೇ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. Because I am not a SEBI registered analyst. Okay, follow ಮಾಡಿ. ನಿಮಗೆ ಲೆವೆಲ್ಸ್ಗೆ ನಿಮ್ಮ ಅನಾಲಿಸ್ಗೆ ಏನಾದರೂ ಲೆವೆಲ್ಸ್ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ. ಬಟ್ ಈ ಲೆವೆಲ್ಸ್ ಎಲ್ಲ ನಿಮಗೆ ಇನ್ನೂ ಅನಾಲಿಸಿಸ್ ಅನ್ನೋದು ಮಂಡೇ ಅನಾಲಿಸಿಸ್ ಅನ್ನೋದು ಸ್ಯಾಟರ್ಡೇ ಕೊಡ್ತೀನಿ, ಸಾರಿ ಸಂಡೇ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಕಾಪಿ ಮಾಡ್ಕೊಳ್ಳಿ, ಮಂಡೇ ಯೂಸ್ ಆಗುತ್ತೆ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಅಪ್ಡೇಟ್ಸ್ ಇದ್ದರೆ ಟೆಲಿಗ್ರಾಮಲ್ಲಿ ಮಾಡೋಣ, ಅದು ಎಜುಕೇಷ್ನಲ್ ಆಗಿ ಅಷ್ಟೇ. ಓಕೆನಾ? ಸ್ಯಾಟರ್ಡೇ ಮಂಡೇ ಅನಾಲಿಸಿಸ್ ವಿಡಿಯೋ ನಿಮಗೆ ಸ್ಯಾಟರ್ಡೇ ಸಂಡೇ ಸಿಗುತ್ತೆ, ಅದನ್ನು ಕಾಪಿ ಮಾಡ್ಕೊಳ್ಳಿ. Happy weekend. Complete full week ಮತ್ತೆ ಹೇಳ್ತಾ ಇದ್ದೀನಿ, all calls, all days, full week close with green. ನೀವು ಅದನ್ನು ಕ್ಯಾಚ್ ಮಾಡಿದ್ರಿ ಇಲ್ಲ ಅದು ನಿಮಗೆ ಗೊತ್ತಿರಬೇಕು, ಬಟ್ ನಮ್ಮದೆಲ್ಲನೂ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. Okay, thank you everyone, happy weekend. Monday analysis video ನಿಮಗೆ ಸಂಡೇ ಸಿಗುತ್ತೆ. ಆ ಸಂಡೇ ಬಂದಾಗ ಆ ವೀಡಿಯೋ ನೋಡಿ, ಆ ಲೆವೆಲ್ಸ್ ನೋಡಿ, ನಿಮ್ಗೇನಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ. Okay, thank you. Monday ಸಿಗೋಣ.